ಕನ್ನಡ ಕಿರುತೆರೆಯ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಮುಗಿದು 2-3 ತಿಂಗಳು ಕಳೆದಿದೆಯಷ್ಟೇ. ಆಗಲೇ ಮುಂದಿನ ಸೀಸನ್ ಬಗ್ಗೆ ಲೆಕ್ಕಾಚಾರಗಳು ಶುರು ಮಾಡಿದ್ದಾರೆ ವೀಕ್ಷಕರು. ಸುದೀಪ್ ಅಂದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ಸುದೀಪ್ ಅನ್ನೋ ಕನ್ನಡಿಗರಿಗೆ ಈಗ ಬೇಸರವಾಗಿದೆ. ಅಂದ್ಹಾಗೆ ಈ ವರ್ಷ ಶುರುವಾಗಲಿರುವ ಬಿಗ್ ಬಾಸ್ ಸೀಸನ್ 12ರ ನಿರೂಪಕ ಯಾರು? ಸ್ಟಾರ್ ನಟರನ್ನೇ ಕರ್ಕೊಂಡ್ ಬರ್ತಾರ? ಅವರಿಗೂ ಸುದೀಪ್ ರಷ್ಟೇ ಸಂಭಾವನೆಯನ್ನ ಕೊಡ್ತಾರ? ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿದೆ. ಹೌದು, ಇದು ನನ್ನ ಕೊನೆಯ ನಿರೂಪಣೆ, ಕೊನೆಯ ಬಿಗ್ ಬಾಸ್ ಶೋ ಎಂದ ಕಿಚ್ಚ ಸುದೀಪ್ ಪೋಸ್ಟ್ ಮಾಡಿದ ಮೇಲೆ ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಆಗಿತ್ತು. ಆಗ ಗೋಲ್ಡನ್ ಸ್ಟಾರ್ ಗಣೇಶ್, ಡಾರ್ಲಿಂಗ್ ಕೃಷ್ಣ ಹಾಗೂ ರಿಷಬ್ ಶೆಟ್ಟಿ ಹೆಸರು ಕೇಳಿ ಬರ್ತಿತ್ತು. ಆದ್ರೀಗ ನಟ ರಮೇಶ್ ಅರವಿಂದ್ ಹೆಸರು ಕೇಳಿ ಬಂದಿದೆ. ಈಗಾಗಲೇ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವ ಕಾರಣ ಬಿಗ್ ಬಾಸ್ ಮನೆಯಲ್ಲಿ ಬಿಸಿಯಲ್ಲಿರುವಾಗಲೇ ಕೂಲ್ ಮಾಡೋಕೆ ಕೂಲ್ ಕೂಲ್ ವ್ಯಕ್ತಿತ್ವ ಇರುವಂತಹ ರಮೇಶ್ ಬರ್ತಾರೆ ಎನ್ನಲಾಗಿದೆ. ಅಲ್ಲದೆ ಸದ್ಯ ವೀಕೆಂಡ್ ವಿತ್ ರಮೇಶ್ ಎಪಿಸೋಡ್ ಮತ್ತೆ ಶುರುವಾಗುತ್ತಾ ಇಲ್ವಾ ಅನ್ನುವ ಕ್ಲಾರಿಟಿ ಕೂಡ ಇಲ್ಲ. ಹೀಗಾಗಿ ರಮೇಶ್ ಬರುವುದು ಗ್ಯಾರಂಟಿ ಅಂತಿದ್ದಾರೆ ಜನರು. ಇನ್ನು ಸಂಭಾವನೆ ವಿಷಯಕ್ಕೆ ಬಂದ್ರೆ ಕಿಚ್ಚ ಸುದೀಪ್ 5 ವರ್ಷಕ್ಕೆ 15 ಕೋಟಿ ಪಡೆದಿದ್ರು. ವರ್ಷಕ್ಕೆ 5 ಕೋಟಿ ಪಡೆದಿದ್ದಾರೆ ಅನ್ನೋ ಗಾಸಿಪ್ ಇತ್ತು. ಇಷ್ಟೊಂದು ಸಂಭಾವನೆಯ ಪಡೆಯುವಂತಹ ಸಾಮರ್ಥ್ಯ ಇರುವುದು ರಮೇಶ್ ಅರವಿಂದ್ಗೆ ಮಾತ್ರ ಎಂದು ಸೋಷಿಯಲ್ ಮೀಡಿಯಾದಲ್ಲೂ ಸುದ್ದಿ ಆಗ್ತಿದೆ. ಈ ಪ್ರಾಜೆಕ್ಟ್ಗೆ ರಮೇಶ್ ಅರವಿಂದ್ ಒಪ್ಪಿಕೊಂಡಿದ್ದಾರಾ ಇಲ್ವಾ ಅನ್ನೋ ಕ್ಲಾರಿಟಿ ಇಲ್ಲ. ಇವತ್ತಿಗೂ ಜನರು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮವನ್ನ ನೆನಪಿಸಿಕೊಳ್ತಾರೆ. ಸ್ಟಾರ್ ನಟರ ಎದುರು ಅಷ್ಟು ಸ್ಪಷ್ಟವಾಗಿ ಮಾತನಾಡಬೇಕು ಅಂದ್ರೆ ಎಷ್ಟು ಬುದ್ಧಿವಂತಿಕೆ ಹಾಗೂ ತಯಾರಿಕೆ ಇರಬೇಕು ಹೇಳಿ. 11ನೇ ಸೀಸನ್ಗೆ ಬಿಗ್ ಬಾಸ್ ನೋಡುವುದನ್ನ ನಿಲ್ಲಿಸ್ತೀವಿ ಎಂದು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಕ್ರಿಯೇಟ್ ಮಾಡಿದ್ರು. ಆದ್ರೆ ರಮೇಶ್ ಅರವಿಂದ್ ಬರ್ತಾರೆ ಅಂದ್ರೆ ನೋಡ್ತೀವಿ ಅಂತ ಹೇಳ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.